ನಮಸ್ಕಾರ ಎಲ್ರಿಗೂ, welcome back to my channel. ನಾವಿವಾಗ ಹೋಗ್ತಾ ಇದ್ದೀವಿ ಮುಂಬೈನಲ್ಲಿರುವಂಥ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ. ನೀವು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೇಗೆ ಹೋಗ್ಬೋದು ಅಂತ ಅಂದರೆ, ನೀವು ಬಸ್ನಲ್ಲಿ ಹೋಗ್ತೀನಿ ಅಂತಂದರೆ ನೀವು ಯಾವ ಏರಿಯಾದಲ್ಲಿದ್ದೀರಿ ಆ ಏರಿಯಾದ ಮೇಲೆ ಬಸ್ ನಂಬರು ಡಿಪೆಂಡ್ ಆಗುತ್ತೆ. ಅಂದರೆ ಈಗ ನಾವು ಬಾಂದ್ರದಿಂದ ಹೋಗ್ತೀವಿ ಅಂದರೆ ಒಂದು ನಂಬರ್ ಇರುತ್ತೆ, ಆ ನಂಬರ್ ಬಸ್ ಸ್ಟಾಪ್ನ ಇಲ್ಲಿ ನಾವು ಹುಡುಕ್ಬೇಕಾಗ್ತದೆ. ಇನ್ನು ಆ ಬಸ್ಸಿಗೆ ನಾವು ಹೋದರೆ ಅಥವಾ ಹೈವೇ ಹತ್ರನೂ ಕೂಡ ತುಂಬಾ ಬಸ್ ಸ್ಟಾಪ್ಗಳಿದ್ದಾವೆ, ತುಂಬ ಬಸ್ಗಳು ಹೋಗ್ತವೆ. ಅಲ್ಲೋಗಿ ಇಟ್ಕೊಂಡ್ರು ಕೂಡ ನಾವು ದೇವಸ್ಥಾನದ ಹತ್ರನೇ ಪಕ್ಕದಲ್ಲೇ ಇಳಿಬೋದು. ಆಮೇಲೆ ಒಳಗಡೆಗೆ ಸ್ವಲ್ಪ ದೂರ ಏನು ಒಂದು ಐದು ನಿಮಿಷದ ರಸ್ತೆನ ನಡ್ಕೊಂಡು ಹೋಗ್ಬೇಕಾಗ್ತದೆ. ಇಲ್ಲ ನೀವು ರೈಲ್ನಲ್ಲಿ ಹೋಗ್ತೀನಿ ಅಂತಂದರೆ ಮಹಾಲಕ್ಷ್ಮಿ ಸ್ಟೇಷನಲ್ಲಿ ಇಳ್ದು ಅಲ್ಲಿಂದ ಶೇರಿಂಗು ಟ್ಯಾಕ್ಸಿಗಳಿರ್ತದೆ. ಮತ್ತಿನ್ನು ನೀವು ಪರ್ಸ್ನಲ್ಲಾಗಿ ಬೇಕಾದರೆ ಪರ್ಸ ಪರ್ಸ್ನಲ್ಲಾಗೂ ಕೂಡ ಟ್ಯಾಕ್ಸಿನಲ್ಲಿ ಹೋಗಬೇಕಾಗ್ತದೆ. ಹೀಗೆ ನಾವು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ಬೋದು. ನಾ ಒಳಗಡೆ ಹೋದಿದ ತಕ್ಷಣವೇ ನೀವೇ ನೋಡ್ತಿರ್ಬೋದು, ಎಡಗಡೆ ಬಲಗಡೆ ಎರಡು ಸೈಡ್ನಲ್ಲೂ ಕೂಡ ತುಂಬ ದೇ ಅಂಗಡಿಗಳಿದ್ದಾವೆ. ಈ ದೇವ್ರ ಫೋಟೋಸ್ಗಳು, ಹೂವು, ಸ್ವೀಟ್ಸು ಅಂದರೆ ಪ್ರಸಾದ, ಮತ್ತಿನ್ನು ಸೀರೆ, ಓಟಿ ತುಂಬಿಸ್ತೀವಲ್ವರ ಮಡ್ಲಕ್ಕಿನ, ಅದಕ್ಕೆ ಬೇಕಾದ ಎಲ್ಲ ವಸ್ತುಗಳು ಕೂಡ ಸಿಗುತ್ತೆ. ಮತ್ತು ರೈಟ್ ಬಂದು ನಾವು ಅಷ್ಟು ರೈಟ್ ಇರೋದಿಲ್ಲ, ಐವತ್ತು ರೂಪಾಯಿಯಿಂದ ಶುರುವಾಗುತ್ತೆ. ನಿಮ್ಗೆ ಬೇಕಾದ ರೀತಿಯಲ್ಲಿ ಹಣ್ಣು ಕಾಯಿ ಅದೆಲ್ಲನೂ ಕೂಡ ತೊಗೊಂಡೋಗ್ಬೋದು. ಇನ್ನು ಬೆಳಗ್ಗಿನ ಜಾವ ಆರು ಗಂಟೆಗೇ ದೇವಸ್ಥಾನ ಓಪನ್ ಆಗುತ್ತೆ. ಇನ್ನು ಮಧ್ಯಾಹ್ನ ಮತ್ತೆ ಒಂದು ಮೂರು ಗಂಟೆ ಟೈಮು, ಒಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಮತ್ತೆ ದೇವಸ್ಥಾನ ಬಂದಾಗಿ, ಇನ್ನು ಸನ್ ರಾತ್ರಿ ಎಂಟು ಗಂಟೆವರೆಗೆ ಅಥವಾ ಒಂಬತ್ತು ಗಂಟೆವರೆಗೆ ಇರ್ಬೋದೇನೋ. ಇನ್ನೊಂದು ಸಲ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಮತ್ತು ದೇವಸ್ಥಾನ ಒಳಗಡೆ ಯಾವುದೇ ರೀತಿ ಫೋಟೋ ವಿಡಿಯೋಗೆ ಅವಕಾಶ ಇರೋದಿಲ್ಲ, ಹಾಗಾಗಿ ನಾನು ಇಷ್ಟೇ ವಿಡಿಯೋ ಮಾಡಿರುವಂಥದ್ದು. ಮತ್ತು ಇನ್ನು ನಿಮಗೆ ಎಲ್ರಿಗೂ ಕೂಡ ಗೊತ್ತೇ ಇದೆ, ಮುಂಬೈನ ಕಾಪಾಡ್ತಿರೋ ದೇವತೆ ಮಹಾಲಕ್ಷ್ಮಿ ಅಂತ ಹೇಳ್ಬೋದು. ಏಕೆಂದರೆ ಮಹಾಲಕ್ಷ್ಮಿ ಹಿಂದೆನೇ ದೊಡ್ಡ ಸಮುದ್ರ. ಈಗ ಸಮುದ್ರನ ಸ್ವಲ್ಪ ಮುಂದೆ ಇದು ಮಾಡಿ ರಸ್ತೆ ಮಾಡಿದ್ದಾರೆ, ಮೇನು ಹೈವೇ ಮಾಡಿದ್ದಾರೆ, ಶಾರ್ಟ್ಕಟ್ಟಲ್ಲಿ ಆಗುವಂಥದ್ದು. ಸುಮಾರು ಒಂದು ಐದಾರು ವರ್ಷ ಅಲ್ಲಿ ಕೆಲಸ ನಡೀತು, ಈಗ ಫೈನಲಿ ಓಪನ್ ಆಗಿದೆ ರಸ್ತೆ. ಇನ್ನು ಆ ಕಡೆ ಸ್ವಲ್ಪ ಸಮುದ್ರ ಇದೆ. ಮೊದಲೆಲ್ಲ ನಾವು ನಾವೇ ಸಮುದ್ರದ ಅಲೆ ನೀರು ಬಂದು ನಮ್ಮ ಕಾಲಿಗೆ ಅಪ್ಪಳಿಸ್ತಾ ಇತ್ತು, ಅಷ್ಟು ಹತ್ರದಲ್ಲಿ ನೀರು ಬರ್ತಿತ್ತು. ದೇವಸ್ಥಾನಕ್ಕೆ ಒಳಗಡೆ ಹೋಗೋ ರಸ್ತೆಯಲ್ಲೂ ಕೂಡ ಈಶ್ವರ, ಆಂಜನೇಯ ಸ್ವಾಮಿ, ರಾಮ ಎಲ್ಲ ದೇವರುಗಳು ಕೂಡ ಇಟ್ಟಿದ್ದಾರೆ. ರಾಮ, ಲಕ್ಷ್ಮಣ, ಸೀತೆ ಮತ್ತು ದೇವಸ್ಥಾನದ ಹಿಂದೆ ಆಂಜನೇಯ, ಗಣಪತಿ ಮತ್ತು ಈಶ್ವರ, ಈ ರೀತಿ ದೇವಸ್ಥಾನಗಳು ಕೂಡ ಇದ್ದಾವೆ. ಅಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಎಲ್ಲ ರೀತಿ ದೇವರು ಅಲ್ಲಿಗೆ ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಪಕ್ಕದಲ್ಲಿ ನೀರು ಅಪ್ಪಳಿಸ್ತಾ ಇತ್ತು.
ದೇವಸ್ಥಾನದ ಹಿಂದೆ
ಈಗ ಅದೆಲ್ಲನೂ ಕೂಡ ಸ್ವಲ್ಪ ಮುಂದೆ ದಬ್ಬಿದ್ದಾರೆ. ಹಾಗೆ ಈಗ ದೇವಸ್ಥಾನ ಇದೆ. ಇದು ನೆಕ್ಸ್ಟು ಸ್ವಲ್ಪ ದಿನ ಆದಮೇಲೆ ನಾವು ದಾದರ್ಗೆ ಹೋಗಿದ್ವಲ್ಲ, ದಾದರ್ ಮಾರ್ಕೆಟ್ದು ವೀಡಿಯೋ ಹಾಗೆಯೇ ಸ್ವಲ್ಪ ಇತ್ತು ವೀಡಿಯೋ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ದಾದರ್ ವೀಡಿಯೋ ಅಂತೂ ನಮ್ಮ ಮೊಬೈಲ್ನಲ್ಲಿ ತುಂಬಾ ಇದೆ, ಸಾರಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲನೂ ಕೂಡ. ನೀವೇನಾದರೂ ಸಹ ಖರೀದಿ ಮಾಡಬೇಕು ಅಂದರೆ ಬಟ್ಟೆ ಶಾಪಿಂಗ್ ಇರ್ಬೋದು, ತರಕಾರಿ ಮತ್ತು ಪ ಎಲ್ಲ ರೀತಿ ಶಾಪಿಂಗು, ಮತ್ತು ಅತಿ ಕಮ್ಮಿ ಬೆಲೆಗೆ ಮತ್ತು ಜಾಸ್ತಿ ಕಾಸ್ಟ್ಲಿ ಬೆಲೆಗೆ ನಿಮಗೆ ಯಾವ ಬಜೆಟ್ ಬೇಕು ನಿಮ್ಮ ಬಜೆಟಿಗೆ ತಕ್ಕಾಗಿ ನಾವು ಇಲ್ಲಿ ಖರೀದಿ ಮಾಡ್ಬೋದು. ಮಾರ್ನಿಂಗ್ ಫೈವ್ ಓ ಕ್ಲಾಕಿಗೆ ಮಾರ್ಕೆಟ್ ಶುರುವಾಗುತ್ತೆ, ತರಕಾರಿ ಮಾರ್ಕೆಟ್. ಹೋಲ್ಸೇಲ್ ರೇಟಿಗೆ ನಿಮಗೆ ತರಕಾರಿ ಫ್ರೂಟ್ಸ್ಗಳನ್ನ ತೊಗೋಬೇಕು ಅಂದರೆ ಬೆಸ್ಟ್ ಮಾರ್ಕೆಟು. ಬೆಳಗ್ಗೆ ಬೆಳಗ್ಗೆನೇ ಹೋದ್ರೆ ಅಂತೂ ಹೋಲ್ಸೇಲ್ ರೇಟ್ನಲ್ಲಿ ಹಾಕ್ಕೊಡ್ತಾರೆ. ಮತ್ತು ಮುಂಬೈನಲ್ಲಿ ವಡಪಾವ್ ಫೇಮಸ್. ನಾವು ಯಾವಾಗ ಹೋದರೂ ಕೂಡ ಇಲ್ಲಿ ವಡಪಾವ್, ಜಿಲೇಬಿ ಈ ಥರ ಅಂತೂ ತೊಗೊಂಡೇ ತೊಗೋತೀವಿ. ಅಲ್ಲಿ ದೋಸೆ ರೋಲ್ ಕೂಡ ಇಟ್ಟಿದ್ದರು. ದೋಸೆ ಒಳಗಡೆ ಪಲ್ಯ ಚಟ್ನಿ ಎಲ್ಲ ಹಾಕಿ ರೋಲ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಪೀಸಸ್ ಮಾಡಿ ಇಟ್ಟಿದ್ದರು. ಹೇಗೆ ಈಗ ಮಿನಿ ಇಡ್ಲಿ ಮಾಡ್ತೀವಲ್ಲ ಫ್ರೈ ಮಾಡಿ ಆ ರೀತಿ. ಅದನ್ನೇನು ನಾವು ಟೇಸ್ಟ್ ನೋಡಲಿಲ್ಲ. ಕುಶಾಲು ವಡಪಾವ್ ಕೇಳ್ದ ಅಂದ್ಬಿಟ್ಟು ಅವನಷ್ಟೇ ವಡಪಾವ್ ತಿಂದ. ಚೆನ್ನಾಗಿರುತ್ತೆ. ಮುಂಬೈ ಅಂದರೆ vada pav famous. Vada pav, samosa, kachori, mini vada pav, noodles vada pav, vada pav ಅಲ್ಲ ಸಾರಿ ಕ ನೂಡಲ್ಸು ಇದು ಸಮೋಸ, ಹೀಗೆ ಅದು ಅದರಲ್ಲೇ ವೆರೈಟಿ ವೆರೈಟಿಯಾಗಿ ಮಾಡಿರ್ತಾರೆ. ಚೆನ್ನಾಗಿರುತ್ತೆ. ಯಾರಾದರೂ ನಿಮಗೆ ಅಲ್ಲಿ ಮುಂಬೈಗೆ ಬಂದರೆ ಮುಂಬೈ ವಡಪಾವ್ ಸಮೋಸ ಅಂತೂ ಮಿಸ್ ಮಾಡಬೇಡಿ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಊರಿನಲ್ಲೂ ಕೂಡ ವಡಪಾವ್ ಸಿಗುತ್ತೆ, ಆದರೆ ಮುಂಬೈನಲ್ಲಿ ಬರುವಂಥ ಸ್ವಾದ ಊರಿನಲ್ಲಿ ಕಮ್ಮಿ. ಅಂದರೆ ಹಂಗಂತ ಅಲ್ಲ ನಮ್ಮ ಊರಿನಲ್ಲಿ ಚೆನ್ನಾಗಿ ಮಾಡಲ್ಲ ಅಂತ, ಅಲ್ಲಿ ಮಸಾಲಾನೇ ಬೇರೆ, ಇಲ್ಲಿ ಮಸಾಲಾನೇ ಬೇರೆ. ಮುಂಬೈ ಅಂದರೆ ಮೊದಲಿಂದಲೂ ಕೂಡ ವಡಪಾವ್ ಫೇಮಸ್. ಹೀಗೇ ಸ್ವಲ್ಪ ಮಾತಾಡೋಣ ಅಂತ ಅಂದ್ಕೊಂಡೆ. ಫ್ರೆಂಡ್ಸ್, ಜೀವನ ಅಂತಂದರೆ ಏನು ಗೊತ್ತಾ, ಅದು ಯಾವಾಗ ಬೇಕಾದರೂ ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ ಹೇಗೆ ಬೇಕಾದರೂ ಕೂಡ ಬದಲಾವಣೆ ಆಗಿಬಿಡುತ್ತೆ. ನಾವು ಎಲ್ಲ ರೀತಿ ಬದಲಾವಣೆಗೂ ಕೂಡ ಮೊದಲೇ ರೆಡಿಯಾಗಿರಬೇಕು. ಕೆಲವೊಂದು ಸಲ ನಮ್ಗೆ ಹೆಂಗೆ ಅನಿಸುತ್ತೆ ಗೊತ್ತಾ, ಚೆನ್ನಾಗಿ ನಮ್ಮದೇನೋ ಒಂದು ಬಿಸ್ನೆಸ್ ಅಥವಾ ಮಂತ್ಲಿ ಸ್ಯಾಲರಿ ಕರೆಕ್ಟಾಗಿ ಬರ್ತಾಯಿದೆ, ನಮ್ಮ ಮಕ್ಳುಗಳನ್ನ ಒಳ್ಳೆ ಅಂದರೆ ಅವ್ರದ್ದು ರುಟೀನ್ ಮಸ್ತ್ ನಡೀತಾ ಇದೆ, ನಮ್ದು ರುಟೀನ್ ನಡೀತಾ ಇದೆ, ನಮ್ಮದು ಹೆಲ್ತೆಲ್ಲ ಮಸ್ತ್ ಚೆನ್ನಾಗಿದೆ ಅಂದಾಗ ಏನು ಬೇಕಾದರೂ ಕೂಡ ಆಗ್ಬೋದು. ಎಲ್ತ್ ಅಪ್ಸೆಟ್ ಆಗ್ಬೋದು, ಬಿಸ್ನೆಸ್ಸಲ್ಲೇ ಏನಾದರೂ ಪ್ರಾಬ್ಲಮ್ ಆಗ್ಬೋದು, ಬೇರೆ ಇನ್ನೇನೋ ನಮಗೆ ಹತ್ರವಾದವರು ನಮಗೆ ನಮ್ಗೆ ಅವ್ರನ್ನ ಬಿಟ್ಟು ಇರ್ಲಿಕ್ಕಾಗೋದಿಲ್ಲ ಅನ್ನೋರ್ದು ಆರೋಗ್ಯ ಹಾಳಾಗ್ಬೋದು, ಏನು ಬೇಕಾದರೂ ಆಗ್ಬೋದು. ನಿಜ ಹೇಳ್ತಿದ್ದೀನಿ, ನಾವು ತುಂಬ ಚೆನ್ನಾಗಿದ್ದೀವಿ, ನಮ್ಗೆ ಯಾರ್ದು ಅವಶ್ಯಕತೆಯೂ ಇಲ್ಲ ಅಂತ ಅಂದ್ಬಿಟ್ಟು ಒಟ್ಟಿನಲ್ಲಿ ನಾವು ಯಾವಾಗಲೂ ಕೂಡ ಅಹಮ್ ಅಂತ ಮಾಡಲಿಕ್ಕೆ ಹೋಗ್ಬಾರ್ದು. ಜೀವನ ಅನ್ನೋದು ಹೇಗೆ ಬೇಕಾದರೂ ಕೂಡ ಚ ಬದಲಾವಣೆ ಆಗಿಬಿಡುತ್ತೆ. ನಮಗೆ ಇದೆ ಅಂದ್ಬಿಟ್ಟು ನಾವು ಯಾವತ್ತೂ ಕೂಡ ಅಹಂಕಾರ ಪಡೋಕೆ ಹೋಗ್ಬಾರ್ದು. ಮತ್ತು ಇನ್ನೊಂದೇನು ಗೊತ್ತಾ, ನಾವು ಯಾವಾಗಲೂ ಕೂಡ ದೇವ್ರ ಹತ್ರನ ಕೆಲವೊಬ್ರನ್ನ, ಎಲ್ಲರೂ ಹೀಗೆ ಅಂತಲ್ಲ ನಾನು ಹೇಳೋದು, ಕೆಲವೊಬ್ಬರು ದೇವ್ರ ಹತ್ರ ಅಯ್ಯೋ ನನಗೆ ಆ ಆಸ್ತಿ ಬೇಕು, ಈ ಆಸ್ತಿ ಬೇಕು, ಅವರೇನೋ ತೊಗೊಬಿಟ್ರು, ಕಾರ್ ತೊಗೊಂಡ್ರು, ನಾನು ಯಾವಾಗಲಪ್ಪ ತೊಗೊಳೋದು ದೇವರೇ, ಅವರೇನೋ ಒಡವೆ ಮಾಡಿಸ್ಕೊಬಿಟ್ರು ಭಗವಂತ, ನಾನು ಯಾವಾಗ ತೊಗೊಳೋದು, ಅಯ್ಯೋ ಅವ್ರು ತಗೊಬಿಟ್ರಲ್ಲ ಅವ್ರು ಹಾಳಾಗೋಗಲಿ, ಅಥವಾ ಅವರು ಉದ್ಧಾರ ಆಗಿದ್ದಾರೆ, ಎಷ್ಟು ಜಂಬ ಬಂದಿದೆ ಅಂತ ಅಂದ್ಬಿಟ್ಟು ಕೆಲ್ ಬೇರೆಯವರಿಗೆ ನಾವು ಕೆಟ್ಟದ್ದು ಬಯಸಿ ನಾವು ಭಗವಂತನ ಹತ್ರ ಬೇಡೋದಕ್ಕಿಂತ ನಿಜವಾಗ್ಲೂ ಕೂಡ ನಾನು ಏನು ಹೇಳ್ತೀನಿ ಅಂದರೆ, ಬೇರೆಯವ್ರು ಹೇಗೆ ಬದುಕ್ತಾ ಇದ್ದಾರೆ ಅನ್ನೋದು ನೋ ಮ್ಯಾಟರ್, ನಮಗೇನು ಫರಕ್ ಆಗೋದಿಲ್ಲ. ನಮ್ಮ ಜೀವನಕ್ಕೆ ಅದೇನು ಕೂಡ, ನಮ್ಮ ಜೀವನಕ್ಕೆ ಅವ್ರ ಬದಲಾವಣೆ ಅಂದರೆ ಎದುರುಗಡೆಯವರು ಶ್ರೀಮಂತರಾದರು ಬಡವರಾದರು ಅವ್ರು ಹೇಗಿದ್ದಾರೆ, ಅವ್ರು ಚೆನ್ನಾಗಿ ಇಂಪ್ರೂವ್ ಆಗ್ತಾ ಹೋಗ್ತಿದ್ದಾರೋ ಏನು ನಮಗೆ ಅದರಲ್ಲಿ ಏನೂ ಆಗೋದಿಲ್ಲ. ನಮ್ಮ ಜೀವನ ಹೇಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಬಗ್ಗೆ ನಾವು ಭಗವಂತನ ಹತ್ರ ನಾವು ಬೇಡಬೇಕು. ಏಕೆಂದರೆ ಈಗ ನಮ್ಮ ಆರೋಗ್ಯ ಕೊಡಪ್ಪ ತಂದೆ. ಇನ್ನು ಮತ್ತು ಇನ್ನೊಂದೇನು ಅಂದರೆ, ನಮಗೆ ಇಲ್ಲದೇ ಇರೋದೆಲ್ಲ ಕೊಡು ಕೊಡು ಅನ್ನೋದಕ್ಕಿಂತ ಈಗ ನಮ್ಮ ಹತ್ರ ಏನಿದೆಯೋ ಅದನ್ನು ನೀಟಾಗಿ ನಡೆಸ್ಕೊಂಡು ಹೋಗುವಂಥ ಶಕ್ತಿ ಕೊಡಪ್ಪ ಅಂತ ಬೇಡಬೇಕು ಹೊರತು ನಾವು ಬೇರೆ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಯಾವತ್ತೂ ಕೂಡ ಬೇಡೋಕೆ ಹೋಗಬಾರ್ದು. ನೀವು ಅನ್ಕೋಬೋದು ಇದು ಪಿಕ್ಚರೇ ಬೇರೆ ತೋರಿಸ್ತಾ ಇದ್ದಾರೆ, ಟಾಪಿಕ್ಕೇ ಬೇರೆದು ಅಂತ. ಹಾಗೆಯೇ ಅದೊಂದು ವಿಡಿಯೋ ಇತ್ತು, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಕೆಲವೊಂದು ಮಾತಾಡೋಣ ಅಂತ. ಮತ್ತು ಇನ್ನೊಂದೇನು ಗೊತ್ತಾ, ಕೆಲವೊಂದು ಸಲ ನಮ್ಮ ದಡ್ತನ, ಈಗ ನೋಡಿ ಕೆಲವೊಂದು ಮಿಸ್ಟೇಕುಗಳು ನಮ್ಮ ಕಡೆಯಿಂದಲೂ ಆಗ್ಬಿಟ್ಟು ನಮ್ಮ ಬಿಸ್ನೆಸ್ಸು ಬೇರೆ ರೀತಿಯಲ್ಲೇ ಕನ್ವರ್ಟ್ ಆಗ್ಬೋದು. ಒಳ್ಳೆ ಒಳ್ಳೆ ವ್ಯಾಪಾರ ಆಗ್ತಿದೆ ಅಥವಾ ಒಂದು ಮಂತ್ಲಿ ಸ್ಯಾಲರಿ ಒಳ್ಳೆ ಬರ್ತಿದೆ ಅಂದಾಗ ನಮ್ಮಿಂದಲೇ ಯಾವುದೋ ಒಂದು ಹೆಚ್ಚು ಕಮ್ಮಿಯಾಗಿ ಕೆಲವೊಂದು ನಿರ್ಧಾರಗಳನ್ನ ನಾವು ತೊಗೊಳ್ಳೋದು ತಪ್ಪಾಗ್ಬಿಟ್ಟು ಈಗ ನಮ್ಮ ನಮ್ಮ ಮ್ಯಾನೇಜ್ಮೆಂಟಲ್ಲಿ ಈಗ ನೋಡಿ, ನಮ್ಮ ಈಗ ಒಂದು ಹೌಸ್ ವೈಫ್ ಅಂದ್ಕೊಳ್ಳಿ, ಈಗ ನಮ್ಮದು ಹೇಗೆ, ಈಗ ಹೌಸ್ ವೈಫ್ ಕೆಲಸ ಹೇಗೆ, ಬೆಳಗ್ಗೆ ಎದ್ದು ನೀಟಾಗಿ ಒಂದು ಮಕ್ಳುಗಳ್ನ ಸ್ಕೂಲಿಗೆ ಹೋಗೋದ್ಕಿಂತ ಅವ್ರಿಗೇನು ಬೇಕೋ ಅದನ್ನು ನಾವು ರೆಡಿ ಮಾಡಿಕೊಡೋದು, ನಮ್ಮ ಯಜಮಾನ್ರಿಗೆ ಏನು ಟಿಫಿನ್ ಬೇಕೋ ಅದು ರೆಡಿ, ಒಂದು ಮನೆ ಸ್ವಚ್ಛತೆ, ಹೆಲ್ತು. ಈಗ ನಾವೆಲ್ಲ ಅದಕ್ಕೆ ಜ್ಞಾನ ಕೊಟ್ಟರೆ ನಮ್ಮ ಮನೆ ಒಂದು ಚೆನ್ನಾಗಿ ಹೋಗುತ್ತೆ. ಈಗ ನಾವು ಖುಷಿ ಖುಷಿಯಾಗಿ ನಮ್ಮ ಯಜಮಾನ್ರು ಆರೋಗ್ಯ, ಅವ್ರ ತಿಂಡಿ, ಮತ್ತು ಅಥವಾ ನಾವು ಜಾಬ್ ಮಾಡ್ತಿದ್ದೀವಿ ಅಂದಾಗ ನಾವು ಅದನ್ನು ನಿಭಾಯಿಸ್ಕೊಂಡು ನಾವು ಮನೆ ನಡ್ಸ್ಕೊಂಡು ಹೋದರೆ ನಮ್ಮದೊಂಥರ ಹೆಲ್ದಿ ಹೆಲ್ದಿ ಲೈಫ್ ಸ್ಟೈಲ್, ಜೊತೆಗೆ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಅದರಲ್ಲಿ ಏನಾದರೂ ಕೂಡ ನಮ್ಮಿಂದ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ, ಈಗ ನಮ್ಮದು ನೆಗ್ಲೆಕ್ಟ್ ಮಾಡಿದ್ವು ನಾವು ನಮ್ಮ ಸಂಸಾರದ ಕಡೆ, ನಮ್ಮ ಮನೆ ಕಡೆ ಅಂತ, ಅದು ಬೇರೆ ರೀತಿಯೇ ಪರಿಣಾಮ ಬೀರುತ್ತೆ. ಈಗ ನೋಡಿ, ನೀವು ಬೇಗ ಎದ್ದೇಳಲಿಲ್ಲ, ಬೇಗ ಮಕ್ಕಳಿಗೆ ಒಂದು ಟಿಫಿನ್ ರೆಡಿ ಮಾಡಿಕೊಡ್ಲಿಲ್ಲ ಅಂದರೆ ಅವ್ರಿಗೆ ಹೆಲ್ತ್ ಹಾಳಾಗುತ್ತೆ. ಅದು ಮತ್ತೆ ನಾವೇ ನೋಡಬೇಕು. ಈ ರೀತಿ ಅಂದರೆ ನಾವು ಭಗವಂತನ ಹತ್ರ ಏನು ಬೇಡಬೇಕು ಅಂತಂದರೆ, ದೇವರೇ ಈಗ ಹೇಗೆ ನಾನು ನನ್ನ ಮನೆ ಆಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ನಮ್ಮದು ವ್ಯವಹಾರ ಎಲ್ಲ ಹೇಗೆ ನಾವು ನಿಭಾಯಿಸ್ಕೊಂಡು ಹೋಗ್ತಿದ್ವೋ ಇದರಲ್ಲಿ ನಂದು ಯಾವುದೇ ರೀತಿ ತಪ್ಪು ಆಗ್ದಲೇ ಇರಲಿ, ಅಂದರೆ ನಾನು ಮಾಡುವಂಥ ನಿರ್ಧಾರಗಳು ಎಲ್ಲ ಸರಿಯಾಗಿರಲಿ, ಈಗ ಅಂದರೆ ನನ್ನಿಂದ ಯಾವುದು ತಪ್ಪು ಮಾಡಿಸ್ಬೇಡಪ್ಪ. ಈಗ ನೋಡಿ, ನಾವು ಒಂದು ಕೆಲವೊಂದು ಚಿಕ್ಕ ಚಿಕ್ಕ ನಿರ್ಧಾರಗಳು ಕೂಡ ನಮ್ಮ ಜೀವನದಲ್ಲಿ ದೊಡ್ಡ ಘಟನೆ ಆಗಲಿಕ್ಕೆ ಕಾರಣ ಆಗ್ಬಿಡುತ್ತೆ. ಏನಿರೋದಿಲ್ಲ. ಕೆಲವೊಂದು ಸಲ ಈಗ ನಾನೇ ಈಗ ನನ್ನ ಮಗ ಈಗ ಸ್ವಲ್ಪ ಚಳಿ ಇದೆ, ಐಸ್ ಕ್ರೀಮ್ ಹಠ ಮಾಡ್ದ, ಇರಲಿ ಅಂತ ಅಂದ್ಬಿಟ್ಟು ನಾನು ನಾನು ಯಾವುದೋ ಒಂದು ಟೆನ್ಷನಲ್ಲಿದ್ದೆ ಅಂದ್ಬಿಟ್ಟು ಹಾಂ ಸರಿ ತಿನ್ನು ಅಂತ ಹೇಳಿಬಿಟ್ಟೆ. ಒಂದು ಐಸ್ ಕ್ರೀಮ್ಗೆ ಎಷ್ಟು ಶೀತ, ಟಾನ್ಸನ್ ಆಯಿತು, ಶೀತ ಆಯಿತು ಫುಲ್ಲು ಎಲ್ಲ ಅವನಿಗೆ. ಅದರಿಂದ ಈಗ ಟಾನ್ಸನ್ ಶೀತ ಆಯಿತು ಅಂತ ಅಂದ್ಬಿಟ್ಟು ನಾನು ತಕ್ಷಣ ಅವನಿಗೆ ಯಾವುದೇ ರೀತಿ ವಾಪು ಔಷಧಿ ಕುಡಿಸ್ಲಿಲ್ಲ. ಅಯ್ಯೋ ಅದು ಐಸ್ ಕ್ರೀಮ್ ತಿಂದಿದ್ದೆ ಹೋಯ್ತು ಅಂತ ಒಂದೇ ಒಂಚೂರು ನೆಗ್ಲೆಕ್ಟ್ ಮಾಡಿದೆ. ಚೂರು ಅವತ್ತಿನ ದಿನವೇ ಐಸ್ ಕ್ರೀಮ್ ತಿಂದಿದ್ದಾನೆ ಶೀತ ಆಯ್ತೈತೆ ಜ್ವರ ಬರ್ಬೋದು ಅಂದ್ಬಿಟ್ಟು ಅವತ್ತೇ ನಾನು ಒಂದು ಸ್ವಲ್ಪ ವಾಪ್ ಕೊಟ್ಟು ಒಂದು ಸ್ವಲ್ಪ ಅದು ಶೇಕೆಲ್ಲ ಕೊಟ್ಟು ಒಂದು ಸ್ವಲ್ಪ ಕಷಾಯ ಮಾಡಿಕೊಟ್ಟು ಒಂದು ಮಾತ್ರೆ ಕೊಟ್ಟಿದ್ದರೆ ಮಾರನೇ ಬೆಳಗ್ಗೆ ಅದು ಸ್ಕಿಪ್ ಆಗ್ತಿರಲಿಲ್ಲ, ಅದು ಕಂಟಿನ್ಯೂ ಆಗ್ತಿರಲಿಲ್ಲ. ಈಗೇನಾಯಿತು ಅಂದರೆ ಅದರಿಂದ ಜ್ವರ ಬಂತು, ಜ್ವರ ಬಂತಲ್ಲ ಅಂತ ಅಂದ್ಬಿಟ್ಟು ಅವತ್ತಷ್ಟೇ ಮಾತ್ರೆ ಕೊಟ್ಬಿಟ್ಟು ಸುಮ್ಮನೆ ಆದೆ. ಆಮೇಲೆ ಚಳಿ ಜ್ವರ, ಈಗ ಮೂರು ಮೂರು ದಿನಕ್ಕೂ ಬಿಟ್ಟು ಬಿಟ್ಟು ಜ್ವರ, ಒಂದು ಹದಿನೈದು ದಿವಸ ಕಂಟಿನ್ಯೂಸ್ ಆಗಿ. ಈ ಎಷ್ಟು ಒಂದು ಸ್ವಲ್ಪ ಚೆನ್ನಾಗಿದ್ದ ಮಗು ಈಗೆಲ್ಲ ಫುಲ್ ವೀಕು, ಮತ್ತು ಬ್ಲಡ್ ಟೆಸ್ಟು ಮತ್ತು ಅದು ಇದು ಇದೆಲ್ಲ ಬೇಕಿತ್ತಾ ನೋಡಿ, ಒಂದು ಚಿಕ್ಕ ತಪ್ಪು. ಅದಕ್ಕೇ ನಾವು ಯಾವಾಗಲೂ ಕೂಡ ನಮ್ಮ ಜ್ಞಾನದಲ್ಲಿ ನಾವಿರಬೇಕು. ಮತ್ತು ಭಗವಂತನ ಹತ್ರ ಇದನ್ನು ಕೇಳಬೇಕು ಅಂದರೆ ನನ್ನಿಂದ ಆಗೋ ತಪ್ಪುಗಳನ್ನ ಆದಷ್ಟು ಕೂಡ ಕಮ್ಮಿ ಮಾಡಪ್ಪ. ಆರೋಗ್ಯದ ವಿಷಯ ಆಗಿರ್ಬೋದು, ವ್ಯವಹಾರದ ವಿಷಯ ಆಗಿರ್ಬೋದು, ನನಗೆ ಅಂದರೆ ನನ್ನಿಂದ ಯಾವುದೇ ರೀತಿ ತಪ್ಪಾಗಬಾರ್ದು, ಎಲ್ಲ ಒಳ್ಳೇದಾಗಬೇಕು ಅಂತ ನನಗೆ ಆಶೀರ್ವಾದ ಮಾಡು. ಅದಕ್ಕೆ ನಾವು ಮಾಡೋ ನಿರ್ಧಾರಗಳು, ನಾವು ಮಾಡೋ ಕೆಲಸದಲ್ಲಿ ಯಾವುದೇ ರೀತಿ ತಪ್ಪು ಆಗದಲೇ ಇರೋ ರೀತಿಯಲ್ಲಿ ಭಗವಂತ ನಮಗೆ ಆಶೀರ್ವಾದ ಮಾಡಪ್ಪ ಅಂತ ಕೇಳಿಕೊಂಡ್ರೆ ಕೆಟ್ಟದ್ದು ಆಗೋದೇ ಇಲ್ಲ, ಅವಾಗೆಲ್ಲ ಒಳ್ಳೆಯದಾಗೇ ಇರುತ್ತೆ. ಇದಷ್ಟೇ ನಾವು ಭಗವಂತನ ಹತ್ರ ಕೇಳ್ಕೋಬೇಕು. ನಮ್ಮ ಆರೋಗ್ಯ ಮತ್ತು ನಾವು ಮಾಡೋ ಕೆಲಸದಲ್ಲಿ ಯಾವುದೇ ರೀತಿ ತಪ್ಪಾಗಬಾರ್ದು. ಗುರುವಾರ ಸಾಯಿಬಾಬಾ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆ ಇತ್ತು. ಎಲ್ರಿಗೂ ಕೂಡ ಸಾಯಿಬಾಬಾ ಒಳ್ಳೇದು ಮಾಡಲಿ. ನೀವೇನು ಪ್ರಾರ್ಥನೆ ಮಾಡ್ಕೋತೀರಿ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
दिगंबरा.